ಒಂದೊಂದೇ ಬರ್ತವೆ ಅಂತ ಇವತ್ತು ನಿಮ್ಮ ಮೂಲಕ ಇನ್ನೊಂದು ಬಿಡುಗಡೆ ಮಾಡ್ತೇನೆ. ಈಗ ನೋಡಿ, ಚುನಾವಣೆ ಇದಕ್ಕೆ ಬಬಲೇಶ್ವರದಲ್ಲಿ ಅವರು ಚುನಾವಣೆ ನಿಂತಿದ್ದರು. ಚುನಾವಣೆ ವೆಚ್ಚಕ್ಕೆ ಅಂತೇಳಿ ಅವ್ರಿಗೆ ಹೇಳಿದ್ದಾರೆ. ಬಾಗ್ಮನೆ ಡೆವಲಪರ್ಸ್ ನಾಲ್ಕು ಕೋಟಿ ರೂಪಾಯಿ ಸಾಲ ಪಡೆದಿದ್ದೀನಿ ಅಂತೇಳಿ ಅವರ ಪೇಪರ್ಸಲ್ಲಿ ಕೊಟ್ಟಿದ್ದಾರೆ. ಎಲೆಕ್ಷನ್ ಪೇಪರ್ಸ್ ಇದು ನಾಲ್ಕು ಕೋಟಿ.
ನಾಲ್ಕು ಲಕ್ಷ. ಬಾಗ್ಮನೆ.
ಬಾಗ್ಮನೆ
ಟಕ್ ಟಕ್
ಬಾಗ್ಮನೆ ಡೆವಲಪರ್ಸ್ ಬೆಂಗಳೂರು,
ಎಲ್ಲ.
ಅವರಿಂದನಾ?
ಆಯ್ತಾ? ನಾಲ್ಕು ಕೋಟಿ, ಫೋರ್ ಹಂಡ್ರೆಡ್ ಲ್ಯಾಕ್ಸ್
ಅವರಿಂದ ಸಾಲ ಪಡೆದಿರೋದು ಅಂತ.
ಸಾಲ ಪಡೆದಿದ್ದೀನಿ ಅಂತ ಹೇಳ್ತಾರೆ. ಬಾಗ್ಮನೆ ಡೆವಲ ಡೆವಲಪರ್ಸ್ ಅದರ ಇದು ಯಾರು? Ramakrishna Anuradha, one of the director. Bagmane Raja Bagmane ಮತ್ತೊಬ್ಬ ಡೈರೆಕ್ಟರ್. ದಂಡಿಗಾನಹಳ್ಳಿ ವೆಂಕಟರಮಣಪ್ಪ ರಾಮಕೃಷ್ಣ ಇನ್ನೊಬ್ಬ ಡೈರೆಕ್ಟರ್. ಮೂರಾಯ್ತಾ? ಮೊನ್ನೆ ಲ್ಯಾಂಡ್ ಸ್ಯಾಂಕ್ಷನ್ ಮಾಡಿರೋದು ಯಾರಿಗೆ? Hitech defence aerospace park aerospace S E Z ಅಲ್ಲಿ ಎಂಟು ಎಕರೆ ಲ್ಯಾಂಡು, ಹತ್ತರಿಂದ ಇಪ್ಪತ್ತು ಕೋಟಿ ಬಾಳ್ತಕ್ಕಂಥ ಎಂಟು ಎಕರೆ ಲ್ಯಾಂಡು. ಎಂಟೆರಡು ಎಷ್ಟಾಯ್ತು? ಒಂದ್ ಒಂದು ನೂರ ಅರವತ್ತು ಕೋಟಿ. ಎಂಟೆರಡು ಹದಿನಾರು. ಬೇಡ, ನೀವು ಹತ್ತು ಕೋಟಿ ಅಂತಿತ್ತು, ಎಷ್ಟಾಯ್ತು? ಎಂಬತ್ತು ಕೋಟಿ ಬೆಲೆ ಬಾಳ್ತಕ್ಕಂಥದ್ದು. Missus Vaigai investment private limited, Lake View A block eighth floor, Bagmane tech park, C V Raman Nagar, Bengaluru. Vaigai, ಆ ವೈಗೈ ಬಾಗ್ಮನೆ ಅಂತ ಹೇಳಿದೆ ನಾನು. ಈಗ ವೈಗೈ ಯಾರ್ದು? ವೈಗೈ ರಾಜಾ ಬಾಗ್ಮನೆ, ಅದರ ಡೈರೆಕ್ಟ್ರು ರಾಜಾ ಬಾಗ್ಮನೆ. ಇನ್ನೊಂದು ದಂಡಿಗಾನಹಳ್ಳಿ ವೆಂಕಟರಮಣಪ್ಪ ರಾಮಕೃಷ್ಣ, ಅವರೇನೆ
ಯಾರು ಸರ್ ಅವರೆಲ್ಲ?
ಡೈರೆಕ್ಟರ್ಸು.
ಅಲ್ಲ, ಇವ್ರಿಗೆ ಅವ್ರಿಗೇನು ಸಂಬಂಧ ಅಂತ?
ಅರೆ ಬಾಗ್ಮನೆನೂ ಅವ್ರದೇ, ಇದು ಅವ್ರದೇ. ಬಾಗ್ಮನೆ ಎಸ್ಟೇಟು ಅವ್ರದೇ, ವೈಗೈಯು ಕೂಡ ಅವ್ರದೇ. ಡೈರೆಕ್ಟರ್ಗಳು ಬೇರೆ ಯಾರು ಅಲ್ಲ, ಅವರೇ.
ಎಂಟು ಎಕರೆ ಅಂತ ಒಟ್ಟು.
ಎಂಟು ಎಕರೆ, ಒಂದು ಏಳು ಎಕರೆ ಏಳು ಪಾಯಿಂಟ್
ಕಂಪನಿ ಹೆಸರು
ಅದು ಈಗ ರಿಪೀಟ್ ಮಾಡಿ.
ಎಂಟು ಹಾಂ
ಅದು ಎಂಟು ಎಕರೆದು ಸ್ವಲ್ಪ ರಿಪೀಟ್ ಮಾಡಿ.
ಮಿಸಸ್ ವೈಗೈ ಡೆವಲಪರ್ಸ್.
ಎಂಟು ಎಕರೆ ಜಮೀನನ್ನು ಯಾವಾಗ ಏನು?
ಎಂಟು ಎಕರೆ ಈಗ ಅವ್ರು ಕೊಟ್ಟಿರೋದು Missus Vaigai Investments Private Limited, Lake View A block, eighth floor, Bagmane Tech Park, C V Raman Nagar, Bengaluru ತೊಂಬತ್ಮೂರು. ಇದು ಅವರ ಅಡ್ರೆಸ್. ಈ ವೈಗೈ ಇನ್ವೆಸ್ಟ್ಮೆಂಟ್ ಪ್ರೈವೇಟ್ ಲಿಮಿಟೆಡ್ನ ಡೈರೆಕ್ಟರ್ಗಳು ಬಾಗ್ ರಾಜಾ ಬಾಗ್ಮನೆ ಮತ್ತು ದಂಡಿಗಾನಹಳ್ಳಿ ವೆಂಕಟರಮಣಪ್ಪ ರಾಮಕೃಷ್ಣ, ಇವರಿಬ್ಬರು ಡೈರೆಕ್ಟರ್ಗಳು, ಇವರಿಬ್ಬರು ಡೈರೆಕ್ಟರ್. ಬಟ್ ಅವರು ನಾನು ಲೋನ್ ತಗೊಂಡಿದ್ದೇನೆ ಅಂತೇಳಿ ಪತ್ರಿಕೆಯಲ್ಲಿ ತೋರಿಸಿರೋದು ಎಲೆಕ್ಷನ್ ಪೇಪರ್ಸಲ್ಲಿ ನಾಲ್ಕು ಕೋಟಿ ರೂಪಾಯಿ ಎಲ್ಲಿಂದ? ಬಾಗ್ಮನೆಯಿಂದನೇ. ಆಯ್ತಾ? ಬಾಗ್ಮನೆಯಲ್ಲಿ ಕೋಟಿ ತಗೊಂಡು ಈಗ ಅಲಾಟ್ ಮಾಡಿರೋದು ಯಾರಿಗೆ? ವೈಗೈ. ವೈಗೈ ಯಾರು? ಬಾಗ್ಮನೆ ಡೈರೆಕ್ಟರ್ಗಳು ಅವರೇನೆ, ವೈಗೈ ಡೈರೆಕ್ಟರ್ಗಳು ಅವರೇನೆ. ಇದು ಯಾವ ರೀತಿಯ ಸಂಬಂಧ? ಇದನ್ನ ಕೇಳಬೇಕಲ್ಲ, ಇದಕ್ಕೆ ಅವರು ಉತ್ತರ ಕೊಡ್ಬೇಕಲ್ಲ. ಈಗ ಹೇಳಿ
ಅವ್ರ ಕುಟುಂಬದ ಬಗ್ಗೆ
ಲಜ್ ಈಗ ಹೇಳಿ ನನ್ನನ್ನು ಲಜ್ಜೆಗೆಟ್ಟವರು ಅಂತ ಕರೆದ್ರಿ, ಚಿಂತೆ ಇಲ್ಲ. ಈಗ ಲಜ್ಜೆಗೆಟ್ಟವರು ಯಾರು?
ಸೊ ಅಂದ್ರೆ ನಿಮ್ಮ ನಿಮ್ಮ ಆರೋಪ ಅವ್ರ ಹತ್ರ ಸಾಲ ತಗೊಂಡು ಅವ್ರಿಗೆ ಜಾಗ ಕೊಟ್ಟಿದ್ದಾರೆ ಅಂತ.
ಉತ್ತರ ಸಿಕ್ಕ ಅಲ್ವಾ? ಇದು ಸಂಬಂಧಗಳು ಹೇಗೆ ಒಳಗಡೆ ಇರ್ತವೆ ಅನ್ನೋದನ್ನ ಇದು ಎತ್ತಿ ತೋರಿಸ್ತಾ ಇದೆ. ಬಂತಲ್ಲ ಒಂದು, ನಾನು ಅವತ್ತು ಹೇಳಿದ್ದು ಆಯ್ತು. ಈಗ ಇದಕ್ಕೆ ಉತ್ತರ ಕೊಡ್ಬೇಕಲ್ಲ ಅವರು.